ಅನಧಿಕೃತ ಬಡಾವಣೆಗಳು ಇನ್ನು ಮುಂದೆ ತಲೆ ಎತ್ತಬಾರದು, ಇದು ಮುಖ್ಯಮಂತ್ರಿಗಳ ಸೂಚನೆ. ಯಾರೇ ಬಡಾವಣೆ ಮಾಡಬೇಕಾದ್ರೂ ಅವರು ಪ ಅದಕ್ಕೆ ಬೇಕಾದಂತ ಅನುಮತಿಯನ್ನ ತೆಗೆದುಕೊಂಡು ನಿಯಮಾನುಸಾರ ಬಡಾವಣೆ ಮಾಡಲಿ. ಇದು ಅನಧಿಕೃತ ಅಕ್ರಮ ಬಡಾವಣೆಗಳಿಗೆ ಕಡಿವಾಣ ಹಾಕಬೇಕು. ಏನ್ ಹತ್ತಡಿ ರೋಡ್ ಮಾಡಿಬಿಟ್ಟು ಒಳ್ಳೆ ಕಿಷ್ಕಿಂದ ತರ ಸೈಟ್ಗಳು ಮಾಡಿ ಕೊಟ್ರೆ ನಾಳೆ ಅಲ್ಲಿ ನೀರ್ ಕೊಡೋದು ಯಾರು, ಲೈಟ್ ಕೊಡೋದು ಯಾರು, ಆ ಜನಗಳ ಪರಿಸ್ಥಿತಿ ಏನಾಗ್ಬೇಕು? ಒಂದು ಆಂಬ್ಯುಲೆನ್ಸ್ ಹೋಗಕ್ಕಾಗಲ್ಲ, ಫೈರ್ ಇದು ಹೋಗಕ್ಕಾಗಲ್ಲ, ಒಂದು ಕೂತ್ಕೊಳ್ಳೋಕೆ ನಿಂತ್ಕೊಳ್ಳೋಕೆ ಒಂದು ಮಗುಗೆ ಒಂದು ಆಟದ ಮೈದಾನ ಇರೋದಿಲ್ಲ ಅಲ್ಲಿ. ಹತ್ತು ಅಡಿ ರೋಡ್ ಮಾಡ್ತಾರೆ, ಹದಿನೈದು ಅಡಿ ರೋಡ್ ಮಾಡ್ತಾರೆ. ಎಲ್ಲಿವರೆಗೂ ಸುಪ್ರೀಂ ಕೋರ್ಟ್ನವರು ಎಲ್ಲಾ ರಾಜ್ಯಗಳಿಗೆ ಚೀಮಾರಿ ಹಾಕಿದ್ದಾರೆ. ನೀವು ರಾಜ್ಯ ಸರ್ಕಾರಗಳು ಬದುಕಿದ್ದಾವ ಇಲ್ಲ ಅಂತ ಕೇಳಿದ್ದಾರೆ, ಎಕ್ಸಾಕ್ಟ್ ವರ್ಡ್ಸ್. ಯಾಕೆ ಇದನ್ನೆಲ್ಲ ಅನಧಿಕೃತ ಬಡಾವಣೆಗಳನ್ನ ಕಂಟ್ರೋಲ್ ಮಾಡಕ್ ಆಗ್ತಾ ಇಲ್ಲ ಅಂತೇಳಿ ಒಂದಲ್ಲ ನಾಲ್ಕಾರು ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ನವರು ಚಾಟಿ ಬೀಸಿದ್ದಾರೆ. ಡಿಸೆಂಬರ್ ಹದಿನೇಳನೇ ತಾರೀಕು ಇಪ್ಪತ್ನಾಲ್ಕನೇ ವರ್ಷದಲ್ಲಿ ಲೇಟೆಸ್ಟ್ ಸುಪ್ರೀಂ ಕೋರ್ಟ್ ರೂಲಿಂಗ್ ಬಂದಿದೆ. ಇದನ್ನ ಕಂಟ್ರೋಲ್ ಮಾಡಬೇಕು, ಇಲ್ಲ ಅಂದ್ರೆ ಅಧಿಕಾರಿಗಳ ಮೇಲೆ ಆಕ್ಷನ್ ಆಗ್ಬೇಕು ಅಂತೇಳಿ ಅಂತ ಸುಪ್ರೀಂ ಕೋರ್ಟ್ ಇಂದ ಡೈರೆಕ್ಷನ್ ಬಂದಿದೆ. ಅಟ್ ಎನಿ ಕಾಸ್ಟ್ ಅನಧಿಕೃತ ಬಡಾವಣೆಗಳಿಗೆ ಕಡಿವಾಣ ಹಾಕಲೇಬೇಕು ಅಂತ ಖಡಕ್ಕಾಗಿ ಸುಪ್ರೀಂ ಕೋರ್ಟ್ನವರು ಸೂಚನೆ ಕೊಟ್ಟಿದ್ದಾರೆ. ಇದರ ಹಿನ್ನೆಲೆಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಹೇಳಿದ್ದಾರೆ, ಇದನ್ನ ಅಕ್ರಮ ಬಡಾವಣೆಗಳಿಗೆ ಕಡಿವಾಣ ಹಾಕ್ಬೇಕು ಇನ್ನು ಮುಂದೆಂದಕ್ಕೆ ಅಂತ. ಹಿಂದಿಂದ ನಾನು ಮಾತಾಡ್ತಾ ಇಲ್ಲ, ಇನ್ನು ಮುಂದೆ ಈಗ ಹಾಲಿ ಹಾಗೂ ಮುಂದೆ ಅಂತ. ಹಾಗಾಗಿ ನಾನು ಡಿ ಸಿಗಳಿಗೆ ಹೇಳಿದ್ದೇನೆ, ಯಾರಾದ್ರೂ ಕಾನೂನು ಬಾಹಿರವಾಗಿ ಅಥವಾ ಕಾನೂನನ್ನ ದುರುಪಯೋಗ ಮಾಡಿ, ಹೇಗೆ ಕೇಳ್ಬೋದು, ಕೆಲವರು ಇದನ್ನ ಏನು ಅಗ್ರಿಕಲ್ಚರ್ ಲ್ಯಾಂಡ್ ಅಲ್ಲಿ ಸೈಟ್ಗಳು ಮಾಡ್ತಾ ಇದ್ದಾರೆ, ಅವು ಎಲ್ಲವನ್ನು ಕೂಡ ಕಂಟ್ರೋಲ್ ಮಾಡಬೇಕು. ಆ ಯಾರು ಕೂಡ ಇದಕ್ಕೆ ಬಗ್ಗದೆ ಹೋದಂತ ಸಂದರ್ಭದಲ್ಲಿ ಅವರು ಎಲ್ಲವನ್ನು ಮೀರಿ ಈ ತರ ಅನಧಿಕೃತ ಬಡಾವಣೆಗಳನ್ನ ಮಾಡಿದ್ರೆ ಆ ಜಮೀನುಗಳನ್ನ ಸರ್ಕಾರಕ್ಕೆ ಮುಟ್ಟುಗೋಲು ಹಾಕೊಳ್ಬೇಕು.